ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಭೋಗಿ ಹಬ್ಬದ ಕೂಡ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಕ್ರಮಣ ಹಬ್ಬ ನಿಮಿತ್ತ ನಾವು ಇಲ್ಲಿ ಕಾಲೇಜು ಒಂದು ಆವರಣದಲ್ಲಿ ರಂಗೋಲಿ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಅವರವರ ಪ್ರತಿಭೆ ಗೊತ್ತಾಗಬೇಕಂತಂದರೆ ಒಂದು ನಿಮ್ಮ ಪ್ರತಿಭೆ ಹೊರಗಡೆ ತೋರಿಸಿದಾಗ ಮಾತ್ರ ಆ ಒಂದು ಪ್ರತಿಭೆ ಗೊತ್ತಾಗುತ್ತೆ. ಯಾಕಂತಂದರೆ ಮನಸ್ಸಲ್ಲಿ ಇಟ್ಕೊಂಡಿರ್ತೀರಿ, ಒಬ್ಬೊಬ್ಬರು ಒಂದು ಆರ್ಟ್ ಇರುತ್ತೆ, ಎಜುಕೇಷನ್ದಾಗಲಿ ರಂಗೋಲಿದಲ್ಲಾಗಲಿ ಬೇರೆದಾಗಲಿ. ಆ ಕಲಾ ನಿಮ್ಗೆ ಬರ್ಬೇಕಂತಂದರೆ ಇಂಥವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿದರೆ ನಿಮ್ಮ ಪ್ರತಿಭೆ ಅಂತಕ್ಕಂಥದ್ದು ಹೊರಗಡೆ ಬಂದು ಹತ್ತು ಜನರಿಗೆ ಗೊತ್ತಾಗುತ್ತೆ ವಿದ್ಯಾರ್ಥಿಗಳು. ಅದರಲ್ಲಿ ಮುಖ್ಯವಾಗಿ ನಾನು ವಿದ್ಯಾರ್ಥಿಗಳು ಏನು ಹೇಳ ಬಯಸ್ತೀನಿ ಅಂತಂದರೆ ಶಿಕ್ಷಣಕ್ಕೆ ಗಮನ ಕೊಡಬೇಕು. ಈಗ ಸರ್ಕಲ್ ಸಾಹೇಬ್ ಇದ್ದಾರೆ, ಎಲ್ಲ ಶಿಕ್ಷಣಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀವಿ ಸರ್ ಅಂದರೆ ಏ ಸಹಕಾರ್ಯ ಆರಾಮಾಗಿ ಮಾಡಿರಿ. ಯಾಕಂದರೆ ಹುಡುಗರಿಗೋಸ್ಕರ ಏನು ಸಾಂಸ್ಕೃತಿಕ ಮಾಡ್ತಾರೆ, ನಾ ಖಂಡಿತ ಬರ್ತೀನಿ. ಬಂದು ಪ್ರಥಮ ಬಹುಮಾನ ದ್ವಿತೀಯ ಬಹುಮಾನ ಏನಿದೆ ನಾವು ಕೊಟ್ಟು ಬಿಡ್ತೀವಿ, ನಾ ಖಂಡಿತ ಇದಕ್ಕೆ ಬರ್ತೀನಿ. ಯಾಕಂದರೆ ಹುಡುಗರಿಗೆ ಒಂದು ಶಿಕ್ಷಣಕ್ಕೋಸ್ಕರ ಆದ್ಯತೆ ಕೊಡ್ತಕ್ಕಂಥವ್ರು ಕೆಲವೊಬ್ರು ಹಿಂದೂ ಕೂಡ ಇದ್ದರು, ಶಿಕ್ಷಣಕ್ಕಾಗಲಿ ಬೇರೆ ಸ್ಪೋರ್ಟ್ಸ್ಗಾಗಲಿ. ಈಗ ಗ್ರಾಮೀಣ police station circle inspector Hanumantharaya sir ಅವರು ಇದ್ದರು. ವಾಲಿಬಾಲ್ ಟೂರ್ನಮೆಂಟ್ ಮಾಡ್ತೀವಿ ಸರ್ ಅಂತಂದ್ರೆ ಈಗ ಪೋಲ್ಸ್ ನೆಟ್ಟು ಕಳಿಸ್ಕೊಟ್ಟಿದ್ದು ಅವರೇ. ಎನ್ಕರೇಜ್ಮೆಂಟ್ ಒಂದು ವಿದ್ಯಾರ್ಥಿಗಳು ಮಾಡ್ತಾರಂತಂದರೆ ಸಹಕಾರ ಕೊಡೋಣ. ಹಂಗ ನೀವು ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ವಿದ್ಯೆ ಕಡೆ ಹೆಚ್ಚು ಗಮನ ಕೊಡಿ. ಪರ್ ಡೇ ನೀವು ಒಂದು ಸಾಧನೆ ಮಾಡಬೇಕಂತ ಛಲ ನಿಮ್ಮ ಹತ್ರ ಇರಬೇಕು ವಿದ್ಯಾರ್ಥಿಗಳಲ್ಲಿ. ಶಿಕ್ಷಣಕ್ಕಿಂತ ಮಿಗಿಲಾದ ಸಂಪತ್ತು ಯಾವುದೂ ಇಲ್ಲ. ಮೇನ್ ಎಜುಕೇಷನೇ, ಎಜುಕೇಷನೇ ಒಂದು ಸಂಪತ್ತು. ಪರ್ ಪ್ರತಿದಿನ ನಾಲ್ಕು ಐದರಿಂದ ಆರು ತಾಸು ಓದ್ರಿ, ಸ್ಟಡಿ ಮಾಡ್ರಿ, ಕಷ್ಟಪಡ್ರಿ. ಯಾಕಂತಂದರೆ ವಿದ್ಯೆ ಅಂತಕ್ಕಂಥದ್ದು ಒಂದು ಬಡ ಕುಟುಂಬದಿಂದ ರೈತರಿನಿಂದ ಬಂದಿರತಕ್ಕಂಥದ್ದು ಇವತ್ತು ಶ್ರೀಮಂತರನ್ನಾಗಿ ಮಾಡ್ಬೇಕಂತಂದ್ರೆ ಕೇವಲ ವಿದ್ಯೆಯಿಂದ ಮಾತ್ರ ಸಾಧ್ಯ. ಒಂದು ಲೇಬರ್ ಮಗ ಇವತ್ತು ಆಫೀಸರ್ ಆಗ್ಬೇಕಂತಂದ್ರೆ ಅದು ಕೇವಲ ವಿದ್ಯಾಭ್ಯಾಸದಿಂದ ಮಾತ್ರ ಸಾಧ್ಯ, ಶಿಕ್ಷಣದಿಂದ ಮಾತ್ರ ಸಾಧ್ಯ. ಅದನ್ನ ಗಮನದಲ್ಲಿ ಇಟ್ಕೊಳ್ರಿ. ಯಾಕಂದ್ರೆ ಏಳೆಂಟು ತಾಸು ಸ್ಟಡಿ ಮಾಡ್ರಿ. ತಾವು ಅನ್ಬೋದು ಸಾರ್ ಏಳು, ಯಾಕಂದ್ರೆ ಮೊದಲು ಹತ್ತು ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ತಂದೆ ತಾಯಿಯನ್ನು ಪೂಜಿಸು ಅಂತಂತಾರೆ. ಫಸ್ಟ್ ಪ್ರಥಮ ಗುರುಗಳು ನಿಮ್ದು ತಂದೆ ತಾಯಿ, ಆಮೇಲೆ ಗುರುಗಳು. ಈಗ ಶಿಕ್ಷಣ ಕೊಡ್ತಕ್ಕಂಥ ಈಗ ಉಸ್ಮಾನಿ ಸರ್ ಅವರು ಇದ್ದಾರೆ, ಗುರುಗಳು. ಆಮೇಲೆ ಈಗ ನೀವು ಏಳೆಂಟು ತಾಸು
ಪ್ರಿನ್ಸಿಪಲ್ ಸರ್ ಮುಂದೆ ಬರ್ರಿ, ಅವ್ರು ಕಾಣಲಾಗ್ಯಾರ, ಪ್ರಿನ್ಸಿಪಲ್ ಸರೇ ಕಾಣಲಾಗ್ಯಾರ.
ತಂದೆ ತಾಯಿ ಗುರು ಆದ ನಂತರ ನೆಕ್ಸ್ಟ್ ಗುರುನೇ ಶಿಕ್ಷಕರು, ಲೆಕ್ಚರರ್ಗಳು. ಈಗ ಏಳೆಂಟು ತಾಸು ಓದ್ತೀವಿ ಸರ್, ನಮ್ಗೆ ಬ್ಯಾಕ್ ಪೇನ್ ಬರ್ತಾ ಇದೆ ಅಂತ ಅನ್ಕೋಬೇಡ್ರಿ. ಬ್ಯಾಕ್ ಪೇನ್ ಅಲ್ಲ, ನಿಮ್ಮ ಕುಟುಂಬಕ್ಕೆ ನೀವು ಬ್ಯಾಕ್ ಬೋನ್ ಆಗಿ ನಿಲ್ಲಬೇಕು.
ನಿಮ್ಮ ತಂದೆ ತಾಯಿಯವರು ಯಾವ ತರ ನಿಮ್ಮ ಮೇಲೆ ಭರೋಸೆ ಇಟ್ಟಿರ್ತಾರೆ ಅಂತಂದ್ರೆ, ನನ್ನ ಮಗಳು ಮುಂದೆ ಹೋಗಿ ಒಂದು ಮನೆಗೆ ಹೋದ ನಂತರ ಯುವರಾಣಿ ಶಿಸ್ತ ಬದುಕಬೇಕಂತೇಳಿ ನಿಮ್ಮ ಶಿಕ್ಷಣ ಕೊಡಿಸ್ತಾರೆ. ಎಷ್ಟೋ ಕಷ್ಟಪಟ್ಟು ನಿಮ್ಮ ಕಾಲೇಜ್ಗಳಿಗೆ ಎಸ್ ಎಲ್ ಸಿ ಮಾಡಿಸ್ತಾರೆ, ಡಿಗ್ರಿ ಮಾಡಿಸ್ತಾರೆ, ಬಿ ಎಚ್ ಎಮ್ ಎಸ್ ಮಾಡಿಸ್ತಾರೆ, ಮೆಡಿಕಲ್ ಮಾಡಿಸ್ತಾರೆ. ಯಾಕೆ ಗೊತ್ತಾ? ತಂದೆ ತಾಯಿಯವರು ಎಷ್ಟು ಅವರು ಕಷ್ಟಪಟ್ಟು ನಿಮ್ಗೆ ಸ್ಟಡಿ ಮಾಡ್ತಿರ್ತಾರಲ್ಲ, ಅದನ್ನ ತಲೆ ಇಟ್ಕೊಳ್ರಿ. ಕೆಲವೊಬ್ಬರು ಆಜು ಬಾಜು ಇರ್ತಾರ ವೈರಿಗಳು, ಏ ಅವ್ರದ್ದೇನು ಬಿಡು, ಅವ್ರು ಹುಷಾರಿಲ್ಲ ಅಂಥವ್ರಿಗೆ ತಲೆ ಬೊಗ್ಗುವ ಹಾಗೆ ಮಾಡಿ ನೀವು ಎಜುಕೇಶನ್ನಲ್ಲಿ ತಲೆ ಎತ್ಕೊಂಡು ತಿರ್ಗಾಡ್ಬೇಕಂತವ್ರ ಮುಂದೆ. ಅದು ನೀವು ಗಮನದಲ್ಲಿ ಇಟ್ಕೊಳ್ರಿ. ನಾ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ. ನಾವು ಇವತ್ತು ಏನು ಈ ರಂಗೋಲಿ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದೀವಿ, ಅದರಲ್ಲಿ ನಿಮ್ಮ ಪ್ರತಿಭೆ ಎಲ್ಲ ತೋರಿಸಿದ್ರಿ, ಎಲ್ಲರೂ ಚೆನ್ನಾಗಿ ಹಾಕಿದ್ರಿ. ಆದರೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತಕ್ಕಂಥ ಫಸ್ಟ್, ಸೆಕೆಂಡ್, ಥರ್ಡ್ ಸೆಲೆಕ್ಷನ್ ಇರುತ್ತೆ. ಅದನ್ನು ಮಾಡಿದ್ದೀವಿ. ಎಲ್ಲರೂ ಹಾಕಿದ್ರಂತಾರೆ ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲರಿಗೂ ಸಮಾಧಾನಕರ ಬಹುಮಾನ, ಒಂದು ನೋಟ್ಬುಕ್, ಪೆನ್, ಎಲ್ಲರಿಗೂ ಸಮಾಧಾನಕರ ಬಹುಮಾನ. ಸರ್ ಅವ್ರು ಹೇಳಿದ್ರು, ಎಲ್ಲರಿಗೂ ಸಮಾಧಾನಕರ ಬಹುಮಾನ ಇರುತ್ತೆ. ಈಗ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅನೌನ್ಸ್ ಮಾಡ್ತೀನಿ. ಬಾಕಿದವರು ನಾವು ಹಾಕಿವಿ ಅಂತಂದ್ರೆ ಸಮಾಧಾನಕರ ಇರ್ತದ, ಆದ್ರೆ ಬೇಜಾರು ಪಡ್ಕೋಬೇಡ್ರಿ. ಕಲಾ ಒಬ್ಬೊಬ್ರದ್ದು ಆರ್ಟ್ ಏನಿರುತ್ತೆ ಅಲ್ಲ, ಗಮನಿಸಬೇಕಾಗ್ತದೆ. ಕೆಲವೊಂದು ಟೈಮ್ ಈ ರಂಗೋಲಿ ಆರ್ಟ್, ಈಗ ರಂಗೋಲಿನೂ ಹಾಕ್ತಿರ್ತೀರಿ ಸ್ವಲ್ಪ, ಅದು ಚುಕ್ಕಿಗಳಿಂದ ಜೇಂಟ್ ಮಾಡಿ ಆರ್ಟ್ ಬೇರೆ ಇರ್ತದ. ಯಾಕಂದ್ರೆ ಆರ್ಟ್ ಕಲಿಯಬೇಕು. ಅದಕ್ಕೆ ಈಗ ನಿಮ್ಗೂ ಟೈಮ್ ಆಗ್ಯದ. ಈಗ ಪ್ರಥಮ ಬಹುಮಾನ ನಾನು ಅನೌನ್ಸ್ ಮಾಡ್ತೀನಿ. Radhika, daughter of Rajappa, P U C science second year. ಬಂದು ಸರ್ಕಲ್ ಸಾಹೇಬ್ ಕೈ ಹಾಕಿ ನಾವು.
ಇಲ್ಲ ಇಲ್ಲ.
ಒಂದು ಸ್ವಲ್ಪ ಸ್ವಲ್ಪ ಈ ಕಡೆ ನೋಡಮ್ಮ. ನೀನು ಇಲ್ಲೇ ನಿಂದ್ರಮ್ಮ, ಹೋಗ್ಬೇಡ. ಮೂರು ಮಂದಿ ಒಮ್ಮೆ ಇದ್ರ ಅಂತ.
ದ್ವಿತೀಯ ಬಹುಮಾನ Lakshmi Rathod, Bhashya Nayak, second P U C art.
ಮೇಲೆ.
ಕೊಡ್ ಕೊಡ್. ಲಕ್ಷ್ಮಿ ರಾಠೋಡ್, ಭಾಷಾ ನಾಯಕ್. ಯಾವರಮ್ಮ?
ಬೆಟ್ಟದಾಳೆ.
ಬೆಟ್ಟದಳ್ಳಿ, ವೆರಿ ಗುಡ್.
ನಮ್ಮೂರ ಹೆಸರು.
ಆಯ್ತು, ತರ್ಡ್ ಪ್ರೈಸ್ ಒಂದು ಇದು ಮಾಡಿರಿ. ಮೂ ಎಲ್ಲರೂ ಮೂವರನ್ನ ಸ್ವಲ್ಪ ಬ್ಯಾಗ್ ಇಡಿಸ್ತೀರಿ.
ತೃತೀಯ ಬಹುಮಾನ ಉಮಾ, ಡಾಟರ್ ಆಫ್ ಆಶಪ್ಪ. ಉಮಾ ಎಲ್ಲಾರ ಮ್ಯಾಲ ಪೂರ.
ನೀನು ಹೋಗು ಮೇಡಮ್ ಅವ್ರು, ಸ್ವಲ್ಪ ಎಲ್ಲರೂ ಕಾಣಂಗೆ.
ಗಿಫ್ಟ್ ಕೊಡಿ ಅಣ್ಣ, ಸ್ವಲ್ಪ ಸರಿ ಅಣ್ಣ, ಒಂದು ಫೋಟೋ ತೊಗೊಂತೀವಿ.
ಈಗ ಸರ್.
ಅಂದರೆ ಅಂತ ಒಂದು ಅಪಾರ್ಚುನಿಟಿ ಮತ್ತೆ ಸಿಗಲ್ಲ ನಿಮಗೆ. ಈಗ ಯಾರ್ಯಾರು ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಇದ್ದರು ಇಲ್ಲೆಲ್ಲ, ಫಸ್ಟ್ ಸೆಕೆಂಡ್ ಇಯರ್ ಇಲ್ಲ. ಸೊ ನೆಕ್ಸ್ಟ್ ನೀವು ಡಿಗ್ರಿ ಹೋಗ್ತಾ ಇದ್ದೀರಿ. ಅದಂತರ ನಿಮ್ದು ಯಾರು ತಂದೆ ಯಾರು ಮದುವೆ ಮಾಡ್ಬೇಕಂತ ಯಾರು ಏನೇ ಪ್ರಯತ್ನ ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಸೊ ಇಲ್ಲಿ ಒಳ್ಳೆ ರೀತಿ ಓದ್ರಿ. ನಿಮ್ಮ ಊರಿನ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ನಿಮ್ಮ ಸ್- ಗುರುಗಳ ಹೆಸರು ತನ್ರಿ, ಕೀರ್ತಿ ತನ್ರಿ. ಎಲ್ಲ ಒಳ್ಳೇದಾಗಲಿ. ನನಗೆ ಕೆಲಸ ಅರ್ಜೆಂಟ್, ನಾನು ಬೇರೆ ಕಡೆ ಹೋಗ್ಬೇಕು, ಬರಲೇಬೇಕಾದ್ರೂ ಬಂದಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you very much.
Thank you ಅಮ್ಮ.